ಯು ಪಿ ಎ ಸರ್ಕಾರ ಇದ್ದಾಗ ಇವ್ರು ಏನ್ ಮಾಡ್ತಾ ಇದ್ರು? ಮುಂದುವರಿತಿದ್ರ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ರು? ಇವತ್ತು ಈ Budget ತರುವಂತ ಅವಶ್ಯಕತೆ ಏನಿದೆ? ಅದಕ್ಕೆ ಮುಖ್ಯಮಂತ್ರಿಗಳ ಮೀಟಿಂಗ್ ಇರ್ತದೆ, ನೀತಿ ಆಯೋಗದ ಮೀಟಿಂಗ್ ಇರ್ತದೆ, ಆ ಫಾರಮ್ ಅಲ್ಲಿ ಮಾತಾಡಬೇಕು. ಬಜೆಟ್ನ ಪಾವಿತ್ರ್ಯತೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಿದ್ದಾರೆ ಇವರು. ಅಲ್ಲದೆ ಒಂದು ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡಿರುವಂತ ವಿಕ್ರಮವನ್ನ ಸ್ಥಾಪಿಸಿರುವಂತ ಹದಿನೈದನೇ ಬಾರಿಯ Budget ಮಾಡಿರುವಂತ ಆರ್ಥಿಕ ತಜ್ಞನ ಸಾಧನೆ. ಏನಪ್ಪಾ ಸಾಧನೆ ಅಂದ್ರೆ ಒಂದು ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡಿರುವುದು. ಒಂದು ಲಕ್ಷ ಐದು ಕೋಟಿ ಸಾಲ ಮಾಡಿದ್ರಲ್ಲಿ ಒಂದು ಸಾವಿರ ಕೋಟಿ ಮಾತ್ರ ಅಭಿವೃದ್ಧಿಗಿದೆ. ಕಳೆದ ಬಾರಿ ಬಂಡವಾಳ ವೆಚ್ಚ ಐವತ್ನಾಲ್ಕು ಸಾವಿರ ಕೋಟಿ ಇದ್ರೆ ಈ ಸತಿ ಐವತ್ತೈದು ಸಾವಿರ ಮಾತ್ರ. ಅಂದ್ರೆ ನೀವು ಸುಮಾರು ಇಪ್ಪತ್ತೈದು ಸಾವಿರ ಕೋಟಿಯನ್ನು ಹೆಚ್ಚಿಗೆ ಮಾಡಿದ್ದೀರಿ ಸಾಲ. ಅದ್ರಲ್ಲಿ ಒಂದ್ ಸಾವಿರ ಮಾತ್ರ ನೀವು ಅಭಿವೃದ್ಧಿಗೆ ಇಟ್ಟಿದ್ದೀರಿ. ಮಿಕ್ಕಿದ್ದೆಲ್ಲ ಆ, ಯಾವುದೇ ಪ್ರಯೋಜನ ಇಲ್ಲದಿರುವಂತಹ ಖರ್ಚುಗಳಿಗೆ ನೀವು ಮಾಡ್ತಾ ಇದ್ದೀರಿ. ರಾಜ್ಯದ ಹಣಕಾಸಿನ ಸ್ಥಿತಿ ಸಂಪೂರ್ಣ ಹದಗೆಟ್ಟಿರುವಂತಹದ್ದು ಈ Budget ಅಲ್ಲಿ ಬಹಳ ಸ್ಪಷ್ಟವಾಗಿದೆ. ತೆರಿಗೆ ಸಂಗ್ರಹ ತೆರಿಗೆ ತೆರಿಗೆ ಸಂಗ್ರಹದಲ್ಲಿ ಹದಿನಾಲ್ಕು ಸಾವಿರ ಕೋಟಿ ಕೊರತೆಯಾಗಿದೆ. ಅವ್ರು ಹೇಳಿದಂತೆ ಅವ್ರ Budget ಅಲ್ಲೇ ಇದೆ. ಅವ್ರ Budget ನಲ್ಲಿ ಏನು ತೆರಿಗೆ ಸಂಗ್ರಹ ಗುರಿ ಇತ್ತು, ಆ ತೆರಿಗೆ ಸಂಗ್ರಹದ ಗುರಿ ಇವತ್ತು ಆ ಹದಿನಾಲ್ಕು ಸಾವಿರ ಕೋಟಿ. ಇವತ್ತು ನೋಡಿ, ಅವ್ರ ಅವ್ರ ಪ್ರಕಾರ ಒಂದು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರಾಜ್ಯದ ಸ್ವಂತ ತೆರಿಗೆ ಕಲೆಕ್ಟ್ ಮಾಡಬೇಕಾಯ್ತು. ಕಲೆಕ್ಟ್ ಮಾಡಿದ್ದು ಒಂದು ಲಕ್ಷ ಅರವತ್ತೊಂದು ಸಾವಿರ ಮಾತ್ರ. ಇದರ ಅರ್ಥ ಹದಿನಾಲ್ಕು ಸಾವಿರ ಕೋಟಿ ತೆರಿಗೆ ಸಂಗ್ರಹದಲ್ಲಿ ವಿಫಲವಾಗಿದ್ದಾರೆ. ಕೇಂದ್ರ ಸರ್ಕಾರದಿಂದ ಏನು ಬರಬೇಕಾಗಿತ್ತು, ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಸಂಪೂರ್ಣವಾಗಿ ಬಂದಿದೆ. ಕೇಂದ್ರ ಸರ್ಕಾರದಿಂದ ಬರ್ಬೇಕಾಗಿ ಸಂಪೂರ್ಣವಾಗಿ ಬಂದಿದೆ. ಕೇಂದ್ರ ಸರ್ಕಾರದ ಗ್ರಾಂಟ್ ಇನ್ ಏಡ್ ಅವ್ರು ಅವರೇ ಹೇಳಿದ್ರು, Budget ಅಲ್ಲಿ ಹೇಳಿದ್ರು, ಅದೆಲ್ಲವೂ ಬಂದಿದೆ. ಭರ್ತಿ ಆಗಿರೋದು ಅವರ ತೆರಿಗೆ ಸಂಗ್ರಹದಲ್ಲಿ. ಅದನ್ನ ಮುಚ್ಚಿಡ್ಕೊಳ್ಳೋದು ಇವತ್ತು ಇಲ್ಲದ ಇಲ್ಲ ಸಲ್ಲದ ವಿಚಾರಗಳನ್ನ ತರ್ತಾ ಇದ್ದಾರೆ. ಸುಳ್ಳನ್ನು ಹೇಳಿದ್ದಾರೆ. ಸುಳ್ಳಿನ ಕಂತೆಯ ಈ Budget ಸಿದ್ದರಾಮಯ್ಯನ ಸುಳ್ಳಿನ ಕಂತೆಯ Budget.
ಕೇಂದ್ರ ಸರ್ಕಾರ.